ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಆ, ಇವತ್ತು ನಾನು ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಟಾಪಿಕಲ್ಲಿ ಇವತ್ತು ಒಂದು ಆತ್ಮವಿಶ್ವಾಸ ಅನ್ನೋದನ್ನು ತೊಗೊಂಡು ಬಂದಿದ್ದೇನೆ ಸ್ನೇಹಿತರೆ. ಆತ್ಮವಿಶ್ವಾಸ ಅನ್ನೋದು ನಮಗೆ ಯಾ ಎಲ್ಲ ವಿಷಯದಲ್ಲಿ ಆಲ್ಮೋಸ್ಟ್ ಬರುತ್ತೆ. ಇವತ್ತು ನಾನು ತೊಗೊಂಡು ಬಂದಿದ್ದು ಸ್ಟೂಡೆಂಟ್ಸ್, ಒಂದು ವಿದ್ಯಾರ್ಥಿಗಳ ಒಂದು ಮನಸ್ಥಿತಿಯಲ್ಲಿ ತೊಗೊಂಡು ಬಂದಿದ್ದೀನಿ. ಇದು ಮನಸ್ಸಿನ ಸ್ಥಿರತೆ ಯಾವ ರೀತಿ ಇರುತ್ತೆ ಅಂತ. ಅವರು ಎಕ್ಸಾಮ್ ಟೈಮಲ್ಲಿ ಮಕ್ಕಳು ತುಂಬ ಚೆನ್ನಾಗೇ ಓದ್ಕೊಂಡ್ಬಿಟ್ಟಿರ್ತಾರೆ, ಎಲ್ಲ ಚೆನ್ನಾಗಿ ಓದಿ ನಾಳೆ ಎಕ್ಸಾಮ್ ಇನ್ನೇನು ಬರೀಬೇಕು, ಮೇನ್ ಹಂತದ ಎಕ್ಸಾಮ್, ಟೆಂತ್ ಸೆಕೆಂಡ್ ಇಯರು ಅಥವಾ ನೀಟು, ಈ ಥರದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆಲ್ಲ ಅವ್ರು ಅಟೆಂಡ್ ಆಗೋ ಒಂದು ಕ್ಷಣದಲ್ಲಿ ಅವರೆಲ್ಲ ಓದಿ ಎಲ್ಲ ಓಕೆ ನಾವು ಇನ್ನು ಹೋಗಬೇಕು ಅನ್ನೋ ಹೊತ್ತಲ್ಲಿ ಅವರ ಒಂದು ಆತ್ಮವಿಶ್ವಾಸ ತುಂಬಾ ಕುಗ್ಗಕ್ಕೆ ಶುರು ಮಾಡುತ್ತೆ. ಯಾಕಂದರೆ ಅವ್ರದ್ದು ಒಂದು ಮನಸ್ಥಿರತೆ ಅದು ಹಿಡಿತದಲ್ಲಿ ಇರೋದೇ ಇಲ್ಲ. ನಾನು ಓದಿದ್ನೋ ಇಲ್ವೋ, ಈಗ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಸಮ್ಸು ಕೂಡ ಆ ಒಂದು ಎಕ್ಸಾಮ್ನಲ್ಲಿ ಬರುತ್ತಾ ಇಲ್ಲವೋ, ಅಥವಾ ನಂದು ಒಂದು ರಿಸಲ್ಟ್ ಯಾವ ರೀತಿ ಆಗುತ್ತಾ ಏನೋ ಅನ್ನೋ ಒಂದು ಭಯ ಅವರಲ್ಲಿ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಕಡೆ ಈ ಕಡೆ ಮನಸ್ಸು ಓಡಾಡೋಕ್ಕೆ ಶುರು ಆಗುತ್ತೆ. ಅದೇ ಒಂದು ನಿಟ್ಟಿನಲ್ಲಿ ಅವರು ಎಕ್ಸಾಮ್ ಸೆಂಟ್ರಿಗೆ ಹೋಗ್ತಾರೆ ಕೂಡ. ಅಲ್ಲಿ ಸಾಕಷ್ಟು ಸ್ಟೂಡೆಂಟ್ಸ್ ಅವರೆಲ್ಲ ಫ್ರೆಂಡ್ಸ್ ಅವರೆಲ್ಲ ಅಲ್ಲಿ ಜಾಯಿನ್ ಆಗಿರ್ತಾರೆ. ಹೋಗಿ ಒಬ್ರಿಗೊಬ್ರು ಚರ್ಚೆ ಮಾಡಿದಾಗ ಸಾಕಷ್ಟು ಮನಸ್ಸುಗಳು ವಿಭಿನ್ನ ವಿಭಿನ್ನ ರೀತಿಯಲ್ಲಿ ಮನಸ್ಸು ಒಂದು ಸ್ಥಿರತೆ ಇರುತ್ತೆ ಅಲ್ವಾ ಸ್ನೇಹಿತರೆ. ಅಲ್ಲಿ ಆ ಮನಸ್ಸು ಈ ಮೊದಲೇ ಆಲ್ರೆಡಿ ಅಂಜಿ ಕುಗ್ಗಿದಂಥ ಒಂದು ಮನಸ್ಸಿಗೆ ಅವ್ರು ಹೇಳೋದು ಏನು ರೀತಿ ಇರುತ್ತೆ ಅಂದರೆ, ಏನೋ ತುಂಬ ಚೆನ್ನಾಗಿ ಓದಿದ್ದೀನಿ, ನಿನ್ನೆ ಈ ಥರದ್ದು ಒಂದು ಇದನ್ನು ಮಾಡಿದೆ, ಈ ಥರದ್ದು ಒಂದು ಕ್ವಶನನ್ನು ಬಿಡಿಸಿದೆ ನಾನು, ಈ ಥರದ್ದು ಓದಿದೆ, ನೀನು ಓದಿದೆ ಅಂತ ಕೇಳಿದ ತಕ್ಷಣ ಇವರ ಒಂದು ಆತ್ಮವಿಶ್ವಾಸ ಅದೇನಿರುತ್ತೆ, ಎಲ್ಲ ಓದಿ ಎಲ್ಲ ಪ್ರಿಪೇರ್ ಆಗಿ ಎಸ್ ನಾನು ರೆಡಿ ಅಂತಲೂ ಅಂದ್ಕೊಂಡು ಹೋಗಿರ್ತಾರೆ. ಬಟ್ ಅವರೆಲ್ಲ ಓವರ್ ಕಾನ್ಫಿಡೆನ್ಸಿಂದ ಹೇಳ್ತಿರ್ಬೇಕಾದ್ರೆ ಇವ್ರದ್ದು ಒಂದು ಮನಸ್ಸಿನ ಒಂದು ಸ್ಥಿರತೆ ಅಲ್ಲಿ ಕುಗ್ಗೋಗುತ್ತೆ. ಆ ರೀತಿ ಮಾಡೋದು ತುಂಬಾ ತಪ್ಪು. ಅವರು ಎಷ್ಟೇ ತಾವು ನಾವು ಓದಿದ್ವಿ, ನಾವು ಇದನ್ನು ಬರೀ ಬಲ್ವಿ ಅಂತ ಹೇಳಿದ್ರು ಕೂಡ ನಮ್ಮ ಒಂದು ಮನಸ್ಥಿತಿ ಕೂಡ ಅಷ್ಟೇ ದೃಢ ನಿರ್ಧಾರ ಇರಬೇಕು, ಅಷ್ಟೇ ಆತ್ಮವಿಶ್ವಾಸ ಇರಬೇಕು. ಯಾವಾಗಲೂ ನಾನು ಇಷ್ಟು ಓದಿದ್ದೀನಿ, ನಾನು ಮಾಡಿದ್ದೀನಿ, ನಾನು ಮಾಡ್ತೀನಿ, ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಇದ್ದರೆ ಅದು ಖಂಡಿತವಾಗ್ಲಿ ಸಕ್ಸಸ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಮನಸ್ಸಿನ ಸ್ಥಿರತೆ ಯಾವಾಗಲೂ ಮನಸ್ಸು ಒಂದು ಕ್ಷಣಿಕ ಇದ್ದಂಥ ಒಂದು ಮನಸ್ಸು ಇನ್ನೊಂದು ಕ್ಷಣಿಕ ಇರೋದಿಲ್ಲ. ಹಾಗಾಗಿ ಕೆಲವೊಂದು ಸಲ ನಮ್ಮ ಮಾತನ್ನು, ನಮ್ಮ ಮನಸ್ಸಿನ ಮಾತನ್ನು ಕೇಳಬೇಕು ಅಂತ ಹೇಳ್ತಾರೆ. ಕೆಲವೊಂದು ಸಲ ಒಮ್ಮೆ ತಿರುಗಿ ನೋಡಿದಾಗ ಒಂದೊಂದು ಸಲ ನಾವು ಕೆಲವು ಸಲ ನಮಗೆ ಅದು ಬೇಡಾಗಿತ್ತಪ್ಪ, ಆ ಆ ಆಲೋಚನೆ ನಮಗದು ಬೇಡಾಗಿತ್ತ ಅಂದ್ರೆ ಆ ಕ್ಷಣಕ್ಕೆ ನಿಮ್ಮ ಒಂದು ಮನಸ್ಸಿನ ಮಾತನ್ನು ಕೇಳಕ್ಕೆ ಹೋಗಬೇಡಿ. ಮುಂಚೆ ನಿಮ್ಮ ಮೇಲೆ ಒಂದು ಕಾನ್ಫಿಡೆನ್ಸ್ ಅಥವಾ ನಿಮ್ಮ ಒಂದು ಆತ್ಮವಿಶ್ವಾಸ ಸದಾ ಇರಲಿ. ಇದೇ ಮನಸ್ಸಿನ ಸ್ಥಿರತೆ. ಈ ಮನಸ್ಸಿನ ಸ್ಥಿರತೆ ಯಾವಾಗಲೂ ಯಾರ ಹಿಡಿತಕ್ಕೂ ಸಿಗೋದಿಲ್ಲ. ಅದು ಯಾವಾಗಲೂ ಓಡ್ತಾನೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಓಡ್ತಾನೆ ಇರುತ್ತೆ. ಹಾಗಾಗಿ ಇವತ್ತು ನಾನು ಆತ್ಮವಿಶ್ವಾಸದ ಒಂದು ಸ್ಟೂಡೆಂಟ್ಸಲ್ಲಿ ಓದೋದ್ರಲ್ಲಿ ತಮ್ಮ ಬಗ್ಗೆ ಯಾವಾಗಲೂ ಆತ್ಮವಿಶ್ವಾಸನ ಹೊಂದಬೇಕು, ದೃಢತೆಯನ್ನು ಕಾಣಬೇಕು. ಯಾರ ಮನಸ್ಸುಗಳ ಮಾತನ್ನು ಕೇಳಿ ತಮ್ಮ ಒಂದು ಮನಸ್ಥಿತಿನ ಚೇಂಜ್ ಮಾಡ್ಕೋಬಾರದು ಅಂತ ಹೇಳ್ತಾ ಇವತ್ತಿನ ಈ ಟಾಪಿಕನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋ ಖಂಡಿತವಾಗ್ಲೂ ತಮಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಅದೇ ರೀತಿ ಒಳ್ಳೊಳ್ಳೆ ಕಮೆಂಟ್ಸ್ ಬರೀ. ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸರಿಯಾಗಿದ್ರೆ ಹೋಗಿ ಬರೋದ, ಮತ್ತೆ ಹೊಸದೊಂದು ವಿಷಯದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.